ಹಾಯ್ ಹಲೋ ಸ್ನೇಹಿತರೆ, ಇವಾಗ ನಾವು GPSTR paper 2 3/6/2022ರಂದು ನಡೆದಿರುವಂತಹ ಒಂದು ಕ್ವಶನ್ ಪೇಪರನ್ನು ಈಗ ನಾವು ಬಿಡಿಸೋಣ ಅಂತ ಹೇಳ್ತೇನೆ. ಮೊದಲಿಗೆ ನೋಡಿ, ಒಂದೊಂದಾಗಿ ಕ್ವಶನವನ್ನು ನೋಡಿ ಆಪ್ಷನನ್ನು ತಿಳಿದುಕೊಂಡು ಆ ಆಪ್ಷನ್ ಬಗ್ಗೆ ವಿವರಣೆ ಇದೆ ನೋಡಿ ಈ ಬುಕ್ಕಲ್ಲೇ. ನಾನು ಇದ್ರ ಬಗ್ಗೆ ನಿಮಗೆ ಎಲ್ಲರಿಗೂ ಪೂರ್ಣ ಡೀಟೇಲವಾಗಿ ಹೇಳ್ತಾ ಇದ್ದೀನಿ. ಎಲ್ಲರೂ ಸ್ವಲ್ಪ ಈ ಕಡೆ ಲಕ್ಷ್ಯ ಕೊಟ್ಟು ಎಲ್ಲರೂ ನೋಡಿ ಮತ್ತು ತಿಳಿದುಕೊಳ್ಳಿ. ನೋಡಿ, ಈಗ ನೋಡಿ, ದೇವಾಲಯಗಳು ಮತ್ತು ಅವುಗಳಲ್ಲಿರುವ ಸ್ಥಳಗಳನ್ನು ಹೊಂದಿರುವ ಸರಿಯಾದ ಆಯ್ಕೆ ಗುರುತಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ ಹೇಳಿದ್ದಾರೆ. ಇಲ್ಲಿ ನೋಡಿ, ಮಧುಕೇಶ್ವರ ದೇವಸ್ಥಾನ, ಆಮೇಲೆ ಪಾತಾಳೇಶ್ವರ ದೇವಸ್ಥಾನ, ಲೋಕೇಶ್ವರ ದೇವಸ್ಥಾನ, ಕೈಲಾಸ ದೇವಸ್ಥಾನ, ಈ 4 ದೇವಸ್ಥಾನಗಳು ಇದ್ದಾವೆ. ಇದರಲ್ಲಿ ಪಟ್ಟದಕಲ್ಲು, ಹಂಪಿ, ತಲಕಾಡು, ಬನವಾಸಿ, ಎಲ್ಲೋರ ಇವು ಅದಕ್ಕೆ ಸರಿ ಹೊಂದುವಂಥ ಸ್ಥಳಗಳಿದ್ದಾವೆ. ನಾವು ಇದರಲ್ಲಿ ನೋಡಿ, ಈ ನಾಲ್ಕರಲ್ಲಿ ಕೂಡ ನಮಗೆ ಯಾವುದಾದ್ರೂ ಒಂದಾದರೂ ನಮಗೆ ಗೊತ್ತಿತ್ತು ಅಂದರೆ ಅದಕ್ಕೆ ನಾವು ಸರಿ ಹೊಂದಿಸಬೇಕು ಫಸ್ಟು. ಆಮೇಲೆ ಒಂದು ಮತ್ತೆ ನಮಗೆ ಇದರಲ್ಲಿ ಗೊತ್ತಾಗ್ತದೆ. ABCD ಇದೆ ಅಲ್ವಾ, ಇದರಲ್ಲಿ ಫಸ್ಟ್ ಆಪ್ಷನ್ ಯಾವುದಿದೆ ಅಂತ ನಮಗೆ ಗೊತ್ತಾಗ್ತದೆ. ನೋಡಿ, ಒಂದು ಗೊತ್ತಿರಬೇಕು, ಒಂದು ಏನಾದರೂ ಒಂದು ಆಪ್ಷನ್ ನಮಗೆ ಗೊತ್ತಿತ್ತು ಅಂದರೆ ಅದು ಎಲ್ಲಿದೆ ಅಂತ ಗುರುತು ಮಾಡಿಕೊಂಡ್ರೆ ಇನ್ನು ಉಳಿದಿದ್ದು ನಮಗೆ ಗೊತ್ತಾಗ್ತವೆ. ಫಸ್ಟ್ ನೋಡಿ, ಎ ಎಲ್ಲಿದೆ? ಎ ಎಲ್ಲಿದೆ? ಮಧುಕೇಶ್ವರ ದೇವಸ್ಥಾನ. ಮಧುಕೇಶ್ವರ ದೇವಸ್ಥಾನ ನಮಗೆ ಗೊತ್ತಿತ್ತು ಅಂದರೆ ಡೈರೆಕ್ಟ್ ಏಕೆ ಯಾವುದೇ ಆಪ್ಷನ್ ಬಂದಿದೆ? ಇಲ್ಲಿ ನಮ್ಮದು ಮೂರನೇ ಆಪ್ಷನ್ ಕರೆಕ್ಟ್ ಇದೆ. ಎಗೆ ಯಾವುದಿದೆ? ಎಗೆ ಬನವಾಸಿ ಅಂತ ಇದೆ. ಈ ಬನವಾಸಿ ನಮಗೆ ಗೊತ್ತಿತ್ತು ಅಂದ್ರೆ, ಮಧುಕೇಶ್ವರ ದೇವಾಲಯ ಎಲ್ಲಿದೆ ಅಂತಂದ್ರೆ ಬನವಾಸಿ ಅಂತ ನಮಗೆ ಗೊತ್ತಿತ್ತು ಅಂದರೆ ಇಲ್ಲಿ ನಾವು 1 ಮತ್ತು 3 ಈ ಆಪ್ಷನ್ನಲ್ಲಿ ಇದೆ. ಇದು ಒಂದು ಗೊತ್ತಾಯಿತು. ಈಗ ಒಂದೇ ಒಂದು, ಇವೆರಡು ನಮಗೆ ರಾಂಗ್ ಆದವು, ಇವೆರಡು ತೆಗೆದು ಬಿಡಬೇಕು ನಾವು. ಸದ್ಯಕ್ಕೆ ನಮಗೆ 1 ಮತ್ತು 3ರಲ್ಲಿ ಕನ್ಫ್ಯೂಸ್ ಇದೆ. ಇದು ಒಂದು ಗೊತ್ತಾಯಿತು. ನೆಕ್ಸ್ಟ್ ಟೈಮ್ದಲ್ಲಿ ಪಾತಾಳೇಶ್ವರ ದೇವಸ್ಥಾನ ಅಂತ ಇದೆ. ಪಾತಾಳೇಶ್ವರ ದೇವಸ್ಥಾನ ಅಂತ ನಾವು ನೋಡೋದು ಬಿಯಲ್ಲಿ ಯಾವುದಿದೆ? ನಮಗೆ 1 ಮತ್ತು 3ರಲ್ಲಿ ಕನ್ಫ್ಯೂಸ್ ಇದೆ. 1 ಮತ್ತು 3ರಲ್ಲಿ ಕನ್ಫ್ಯೂಸ್ ಇದ್ದರೆ ಅಂದರೆ ಇದಕ್ಕೆ 1ಕ್ಕೆ 2 ಆನ್ಸರ್ ಇದೆ, ಮತ್ತು ಇದಕ್ಕೆ 3ರಲ್ಲಿ 3 ಆನ್ಸರ್ ಇದೆ. ನಮಗೆ ಗೊತ್ತಿರಬೇಕು ಪಾತಾಳೇಶ್ವರ ದೇವಸ್ಥಾನ 2 ಎಲ್ಲಿದೆ? ತಲಕಾಡು ಇದೆ. ಇನ್ನು.